ಈಗ ಮತ್ತೆ ಸಮಿತಿಯನ್ನು ಫಾರ್ಮ್ ಹೌದು ಪ್ರೋಸೆಸ್ ಇಲ್ಲ ನಾವು ಪ್ರತಿಯೊಂದು ಕೇಸ್ಗಳು ಏನು ಪೆಂಡಿಂಗ್ ಇದೆ ಕೆಲವು ತೀರ್ಮಾನ ಆಗಿದ್ದಾವೆ ಕೆಲವು ತೀರ್ಮಾನ ಆಗಿದೆ ವಿವಿಧ ಹಂತದಲ್ಲಿದ್ದಾವೆ ಅವನ್ನೆಲ್ಲ ರಿವ್ಯೂ ಮಾಡಿ ಒಂದು ವರದಿಯನ್ನು ಸಲ್ಲಿಸಬೇಕು ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಅದರ ಈಗ ಬಹುಶಃ ಈ ವಾರದಲ್ಲೇ ಒಂದು ಸಭೆಯನ್ನು ಕರಿತೀವಿ ನಮಗೆಲ್ಲ ಗುಡ್ಸಿದ್ದೇವೆ ಅವು ಏನು ಅಂತ ಯಾವ್ಯಾವ ಕೇಸಸ್ ಇದ್ದಾವೆ ಅಂತೇಳಿ ಅವೆಲ್ಲ ಗುಡ್ಸಿದ್ದೇವೆ ಅವುಗಳ ಸ್ಟೇಟಸ್ ರಿಪೋರ್ಟನ್ನು ಗೆ ಸಬ್ಮಿಟ್ ಮಾಡ್ತೀವಿ ಅಂದರೆ ನಮ್ಮ ನಮ್ಮ ಮತ್ತು ಇನ್ನೊಬ್ಬರು ಆ ಥರದ್ದು ನಾವು ಆಗಿ ಹೋಗೋದಿಲ್ಲ ಎಷ್ಟು ಕೇಸ್ಗಳು ಪೆಂಡಿಂಗಲ್ಲಿದ್ದಾವೆ ಭಾಳ ಕೇಸ್ಗಳು ಅದಕ್ಕೇನು ಹೇಳ್ತಾರಲ್ಲ ಧೂಳು ಹಿಡಿದಿದೆ ಆತರ ಆಗ್ಬಾರ್ದು ಅಂತ ಹೇಳಿ ನಾವು ಅದನ್ನ ಸದ್ಯಕ್ಕೆ ಅದೇ ಪ್ರಶ್ನೆ ಇರೋದು ಸರ್ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾ ಇದ್ದು ಈಗ ಅದಕ್ಕೆ ಇನ್ನು ಕ್ಯಾಬಿನೆಟ್ ಅಲ್ಲಿ ಅದಕ್ಕೆ ಕ್ಯಾಬಿನೆಟ್ ಅಲ್ಲೇ ಮಾನಿಟರ್ ಮಾಡಬೇಕು ಅಂತ ಅಂದಾಗ ಅದಕ್ಕೆ ಒಂದು ಸಮಿತಿ ಮಾಡಿದೆ ಸಾಕಷ್ಟು ಪ್ರಕರಣಗಳು ಸರ್ ಈ ತನಿಖೆ ಹಂತದಲ್ಲಿ ಕೈಗೊಳ್ಳಬೇಕಾಗಿದ್ದಂತ ತೀರ್ಮಾನವನ್ನ ಸರ್ಕಾರ ಕೈಗೊಳ್ತಾ ಇಲ್ಲ ಈಗಾಗಲೇ ವಿಳಂಬ ಆಗಿದೆ ಸಾಕಷ್ಟು ಪ್ರಕರಣಗಳು ಇನ್ಕ್ಲೂಡಿಂಗ್ ಕೋವಿಡ್ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರಕರಣ ಇರ್ಬೋದು ಈ ವಾಲ್ಮೀಕಿ ನಿಗಮದಿರ್ಬೋದು ಅಥವಾ ದೇವರಾಜಸ್ ಟರ್ಮಿನಲ್ ಇರ್ಬೋದು ಇದೆಲ್ಲ ಪೆಂಡಿಂಗ್ ಇದೆಲ್ಲ ಅದಕ್ಕೋಸ್ಕರನೇ ಅಪ್ ಮಾಡೋದಕ್ಕೋಸ್ಕರನೇ ಈ ಸಮಿತಿ ಮಾಡಿದ್ದಾರೆ ಈಗಾಗಲೇ ನಾನು ನಮ್ಮ ಇಲಾಖೆಯಲ್ಲಿ ಸೂಚನೆ ಕೊಟ್ಟಿದ್ದೀನಿ ಪೊಲೀಸಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವ್ದು ಪೆಂಡಿಂಗ್ ಇದೆ ಅದೆಲ್ಲ ಸೂಚನೆ ಕೊಟ್ಟಿದ್ದೇನೆ ನಾನು ಈಗಾಗಲೇ ನಾವು ಪ್ರತಿ ಮೂರು ತಿಂಗಳು ಒಂದು ಕ್ವಾರ್ಟರ್ಲಿ ರಿವ್ಯೂ ಮಾಡುವಾಗ ಇದೆಲ್ಲ ನಾನು ರಿವ್ಯೂ ಮಾಡ್ತಾ ಇರ್ತೀನಿ ಆದರೆ ಕ್ಯಾಬಿನೆಟ್ಟಿಗೆ ಅದನ್ನು ಗಮನಕ್ಕೆ ಬಂದು ಇತ್ತೀಚೆಗೆ ಅದನ್ನು ಸ್ಪೀಡಪ್ ಮಾಡಿ ಅಂಥೇಳಿ ಚರ್ಚೆ ಆಗಿದೆ ಚರ್ಚೆ ಆದಮೇಲೆ ಅದಕ್ಕೊಂದು ಸಮಿತಿ ಮಾಡೋಣ ಕ್ಯಾಬಿನೆಟ್ ಸಮಿತಿ ಮಾಡೋಣ ಅಂತೇಳಿ ಮುಖ್ಯಮಂತ್ರಿಗಳು ಮಾಡಿದರು ಕಳೆದ ಕಳೆದ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ದು ಅಂಥ ಆದೇಶಗಳೆಲ್ಲ ಹೊಟ್ಟಿದ್ದು ಮುಂದಿನ ಈ ವಾರದಲ್ಲೇ ಒಂದು ಸಭೆ ಮಾಡ್ತೀವಿ ಪ್ರಾರಂಭ ಮಾಡ್ತೀವಿ ಸರ್ ಇದೊಂಥರ ಬಿ ಜೆ ದ್ವೇಷದ ರಾಜಕಾರಣ ಅಂತ ಉಲ್ಲೇಖ ಮಾಡ್ತಾ ಸರ್ ಇಲ್ಲ ಅವ್ರು ಏನಾರು ಹೇಳ್ಕೊಳ್ಳಿ ನಮ್ಮ ಕೆಲಸ ನಾವು ಮಾಡಬೇಕಲ್ಲ ಆಡಳಿತ ಮಾಡೋರಿಗೆ ಒಂದಿಷ್ಟು ಜವಾಬ್ದಾರಿ ಹೆಚ್ಚಿತ್ತು ಅವರಿಗೆ ನಮ್ಮನ್ನು ಟೀಕೆ ಮಾಡೋದಕ್ಕೆ ನಮಗೆ ಸಲಹೆ ಕೊಡೋದಕ್ಕೆ ಅಥವಾ ನಮ್ಮ ತಪ್ಪು ಮಾಡಿದರೆ ನಮಗೆ ಹೇಳೋದಕ್ಕೆ ಅವರಿಗೆ ಜವಾಬ್ದಾರಿ ಇದೆ ನಮಗೆ ಆಡಳಿತ ನಡೆಸೋರಿಗೆ ನಮಗೆ ಆದಂಥ ಜವಾಬ್ದಾರಿಗಳು ನಮಗೆ ಇರ್ತಾವೆ ನಾವು ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಲ್ಲ ಅದಕ್ಕಾಗಿ ಇದೆಲ್ಲ ಮಾಡ್ತೀವಿ ಸೊ ನೀವು ಈಗಾಗಲೇ ಒಂದು ಸ್ಪಷ್ಟವಾಗಿ ಮೆಸೇಜನ್ನು ಕಳಿಸಿದ್ದೀರಾ ಆಮೇಲೆ ನೀವು ಸ್ಪಷ್ಟನೆ ಮಾಡಿದ್ದೀರಾ ಮುಖ್ಯಮಂತ್ರಿಯ ಬದಲಾವಣೆ ಯಾವ ಕಾರಣಕ್ಕೂ ಆಗೋದಿಲ್ಲ ಅವರೇ ಇರ್ತಾರೆ ನಾವು ಸರ್ಕಾರ ನಡೆಯುತ್ತೆ ಅಂತ ಸಾಕಷ್ಟು ಹೇಳಿಕೆ ಒಂದು ತದ ನಂತರದಲ್ಲಿ ಈಗ ಕೆಲವು ನಿಮ್ಮ ಪದಾಧಿಕಾರಿಗಳು ಮತ್ತು ಹಿರಿಯ ಸ್ವಾಮಿ ಮಾಜಿ ಸಂಸದರೆಲ್ಲ ಒಂದು ಪತ್ರವನ್ನು ರಾಹುಲ್ ಗಾಂಧಿ ಅವಳಿ ಪದೇ ಪದೇ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಚರ್ಚೆ ಅನಗತ್ಯ ಈ ಸಂದರ್ಭ ನಾವು ಮಾಡಬೇಕಾಗಿರೋದು ಆಡಳಿತ ಮಾಡಬೇಕು ರಾಜ್ಯದ ಜನತೆಗೆ ನಾವು ಭರವಸೆಗಳು ಕೊಟ್ಟ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕು ಇದು ನಡೀತಾ ಇರುತ್ತೆ ಇದು ಒಂದು ಕಡೆ ನಡೀತಾ ಇರ್ತದೆ ಏನು ಭಾರತೀಯ ಜನತಾ ಪಾರ್ಟಿಯವರು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡೋದಕ್ಕೆ ಅಥವಾ ಸರ್ಕಾರದ ಕಾರ್ಯಕ್ರಮಗಳ ಅನುಷ್ಠಾನ ಆಗಬಾರದು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯನ್ನು ಮಾಡ್ತಾ ಇದ್ದಾರೆ ಅದನ್ನು ನಾವು ವದಿಗೊತ್ತಿ ನಾವು ಕೆಲಸ ಮಾಡಬೇಕಾಗ್ತದೆ ಅದರಿಂದ ಇದೆಲ್ಲ ಅನಗತ್ಯ ಈ ಸಂದರ್ಭದಲ್ಲಿ ಅಂತೇಳಿ ನನ್ನ ವೈಯಕ್ತಿಕವಾದಂತಹ ನಿಮ್ಮ ಸಚಿವರುಗಳ ನೀವು ಪಕ್ಷದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಈ ರೀತಿ ಯಾವುದೇ ಯಾವ್ದೇ ಹೇಳಿಕೆಗಳು ಬಂದ್ರು ಶಿಸ್ತಿನ ಕ್ರಮವನ್ನು ತಕ್ಷಣ ನಮ್ಮ ಅಧ್ಯಕ್ಷರು ಅದನ್ನ ಬಗ್ಗೆ ಗಮನ ಹರಿಸ್ತಾರೆ ಅಮೆರಿಕಾ ಹೋಗಿದ್ದಾರೆ ಬಂದ ಮೇಲೆ ಅವರು ಗಮನ ಹರಿಸ್ತಾರೆ ಹಿಂದೆ ಹಿಂದೆ ಶಾಸಕರು ಮಾತನಾಡಿದಾಗ ಇದಕ್ಕೆ ಬಿಗಿ ಕಡಿವಾಣ ಹಾಕಿದ್ರು ಸರ್ ಇವತ್ತು ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ನುವಂಥ ಗೊತ್ತಿಲ್ಲ ನನಗೆ ಅವರು ಇದನ್ನೆಲ್ಲ ಈಗ ನೀವೇ ಹೇಳ್ದಂಗೆ ಕೆಲವರು ಆಫೀಸ್ ಬೇರೆಷ್ಟು ಹೈಕಮಾಂಡ್ ಪತ್ರ ಬರೆದಿದ್ದಾರೆ ಅದೇ ರೀತಿ ಅಧ್ಯಕ್ಷರು ಬಂದ ಮೇಲೆ ಅವ್ರು ಏನು ಕ್ರಮ ತಗೊಳ್ತಾರೋ ತಗೊಳ್ತಾರೆ ಸರಿ ಆ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಅವ್ರ ಪಾತ್ರ ಇಲ್ಲ ಅಂತ ಸರ್ ಈಗ ಇಡೀ ಚಾತರಿ ಹಾಕಿದೆ ಹಣ ದುರ್ಬಳಕೆ ಆಗಿದೆ ಇಪ್ಪತ್ತು ಕೋಟಿ ರೂಪಾಯಿ ಬಳ್ಳಾರಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನುವಂಥದ್ದು ಉಲ್ಲೇಖ ಆಗಿದೆ ಇದು ಈಗ ನಾವ್ಯಾರೋ ಹೇಳಿದ್ದು ಹೇಳಿಕೆ ಮುಖ್ಯ ಅಲ್ಲ ಅವರು ಏನು ತನಿಖಾ ಸಂಸ್ಥೆಗಳು ಅದಕ್ಕೆ ಸೇಬು ಸೇಬು ಸಿಕ್ಕಿದಂಥ ಎವಿಡೆನ್ಸ್ಗಳ ಮೇಲೆ ಆಧಾರದ ಮೇಲೆ ಅವರು ತೀರ್ಮಾನ ಮಾಡ್ತಾರೆ ನಾವೆಲ್ಲ ನಾವಿಲ್ಲಿ ನಿಮ್ಮ ಮುಂದೆ ಒಂದು ಹೇಳಿಕೆ ಕೊಡ್ತೀವಿ ಯಾವುದು ಯಾವುದು ಅವ್ರ ಪಾತ್ರ ಇಲ್ಲ ಅಂತ ಅದು ಮೇಲ್ನೋಟಕ್ಕೆ ಆದರೆ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ ಸತ್ಯಾಸತ್ಯತೆಗಳು ಗೊತ್ತಾಗೋದು ಅಂದರೆ ತನಿಖೆ ಮಾಡಿದಾಗ ಆ ತನಿಖೆಯಲ್ಲಿ ಅವ್ರ ಪಾತ್ರ ಇದೆ ಅಂತ ಇಡಿ ಇಡಿ ಅವರು ಹೇಳಿದ್ದಾರೆ ಆ ಚಾರ್ಜ್ ಶೀಟಲ್ಲಿ ಹೇಳಿದ್ದಾರೆ ಅಂತ ಅದನ್ನು ನೋಡೋಣ ಮುಂದೆ ಇನ್ನೂ ಅವರು ಅಂತಿಮವಾಗಿ ತಿಳ್ಸಿ ತಿಳಿಸ್ಬೇಕಲ್ಲ ಹಲೋ ಸರಿ ಎಸ್ ಐ ಟಿ ತನಿಖೆಗೂ ಇಡಿ ತನಿಖೆಗೂ ಒಂದಷ್ಟುರುದ್ಧವಾಗಿದವಲ್ಲ ಬೇಕಾದಷ್ಟು ಸರಿ ಹಾಗಾಗುತ್ತೆ ಅವರು ಅವರು ಹೇಳೋದನ್ನು ನಾವು ನಮಗೆ ಎವಿಡೆನ್ಸ್ ಸಿಕ್ಕಿರಲ್ಲ ಅಥವಾ ನಾವೇ ನಮ್ಮ ಎವಿಡೆನ್ಸ್ ಪ್ರಕಾರ ಹೇಳಿದ್ದನ್ನು ಅವರಿಗೆ ಸಿಕ್ಕಿರೋದಿಲ್ಲ ಕಾರ್ಡ್ ಸರಿ ಇದೆಲ್ಲ ಆಗುತ್ತೆ ಡಿಫ್ರೆಂಟ್ ಏಜೆನ್ಸೀಸು ಅವ್ರ ಮ್ಯಾಂಡೇಟೇ ಬೇರೆ ಬೇರೆ ಇರ್ತದೆ ಆ ದೂರದ್ದು ಆ ದೃಷ್ಟಿ ದೃಷ್ಟಿಯಿಂದ ಮಾಡ್ತಾರೆ ಈಗ ಇದನ್ನ ಯಾವುದು ಫೈನಲ್ ಆಗಿ ಚರ್ಚಿಸ್ ಮಾಡ್ತಾರಲ್ಲ ಇಡಿಯವರು ಮಾಡ್ತಾರೆ ಈಗ ಎಸ್ ಐ ಟಿ ನವರು ಮಾಡ್ತಾರೆ ಎಸ್ಐ ಟಿ ಅವ್ರ ಮ್ಯಾಂಡೇಟೆ ಬೇರೆ ಇದೆ ಇಡೀ ಅವ್ರ ಮ್ಯಾಂಡೇಟೇ ಬೇರೆ ಇದೆ ಎರಡೂನು ಕೂಡ ಅಂತಿಮವಾಗಿ ಎರಡು ತಗೊಳ್ತಾರೆ